ಓಂ ಗುರುಭ್ಯೋ ನಮಃ. ಓಂ ಶ್ರೀ ಭಗವತೇ ನಮಃ. ನೋಡಿ ವೀಕ್ಷಕರೇ, 2025 ಮೀನರಾಶಿಯವರ ಫಲಾನುಫಲ ಈ ವರ್ಷ ಹೇಗಿದೆಯಪ್ಪ ಅನ್ನೋಂಥದ್ದಾದರೆ, ಮದುವೆ ಮಾತುಕತೆಗಳು ಏನಾದರೂ ಈ ವರ್ಷದಲ್ಲಿ ಏನಾದರೂ ಇಟ್ಕೊಂಡಿದ್ರೆ ವೀಕ್ಷಕರೇ, ಅದು ಸರಳವಾಗಿ ನಿಮಗೆ ಇತ್ಯರ್ಥ ಆಗುವಂಥ ಒಂದು ಚಾನ್ಸಸ್ ಇದೆ. ಹಾಗೆ ವಿವಾಹ ಯೋಗನೂ ಕೂಡ ಈ ವರ್ಷ ಒಲಿದು ಬರುವಂತಹ ಸಂಭವ ಜಾಸ್ತಿ ಇದೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನೀವು ವೃಥಾ ತಿರುಗಾಟ ಮಾಡಬೇಕಾಗ್ತದೆ ವೀಕ್ಷಕರೇ. ವಾಹನಕ್ಕಾಗಿ ನೀವು ಧನ ಖರ್ಚು ಮಾಡಬೇಕಾಗ್ಬೋದು. ಅಂದರೆ ವಾಹನದಲ್ಲಿ ನೀವೇನಾದರೂ ಖರ್ಚನ್ನು ನೀವು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗಂಥ ಒಂದು ಸಂಭವ ಬರ್ಬೋದು ನಿಮಗೆ. ಧನ ನಷ್ಟದಿಂದಾಗಿ ಈ ವರ್ಷದಲ್ಲಿ ನಿಮಗೆ ನೋಡಿ, ಧನ ನಷ್ಟದಿಂದಾಗಿ ನಿಮಗೆ ಸಾಲ ಮಾಡುವಂತಹ ಪರಿಸ್ಥಿತಿ ನಿಮಗೆ ಬರಬಹುದು, ಆಯಿತಾ? ಹಾಗಾಗಿ ನೀವು ಏನೇ ಒಂದು ಕಾರ್ಯ, ಯಾವುದೇ ಥರದ್ದು ಒಂದು ಯೋಜನೆಯನ್ನು ನೀವು ಹಾಕ್ಕೊಂಡಿದ್ದರೆ ವೀಕ್ಷಕರೇ, ಸ್ವಲ್ಪ ಮುಂಜಾಗ್ರತೆಯಿಂದ ಯೋಚನೆ ಮಾಡಿ ನೀವು ಮಾಡುವಂಥದ್ದು ಬಹಳ ಒಳ್ಳೆಯದು. ಹಾಗೆಯೇ ನೀವು ಅತಿಯಾಗಿ ಯಾರನ್ನು ಕೂಡ ನಂಬಬಾರದು ಅನ್ನೋಂಥದ್ದು ಈ ವರ್ಷ ನಿಮಗೆ ತಿಳಿಸ್ಕೊಡ್ತದೆ. ಕಪಟ ಸ್ನೇಹಿತರಿಂದ ಮೋಸ, ಅಂದರೆ ಕಪಟ ಸ್ನೇಹಿತರಂದರೆ ನಿಮಗೆ ಹಿತಶತ್ರುಗಳು ಮತ್ತು ನೀವು ನಂಬಿರುವಂತಹ ಒಂದು ಸ್ನೇಹಿತರಿಂದ ನಿಮಗೆ ದ್ರೋಹ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ, ಆಯಿತಾ? ನೋಡಿ, ಈ ವರ್ಷದಲ್ಲಿ ತುಂಬ ಸಿಹಿಯಾದ ವಿಚಾರ ಅನ್ನೋಂಥದ್ದಾದರೆ ಕೆಲವರಿಗೆ ಸಂತಾನ ಭಾಗ್ಯ ಈ ವರ್ಷದಲ್ಲಿ ಆಗುವಂಥ ಚಾನ್ಸಸ್ ಇರುತ್ತೆ ವೀಕ್ಷಕರೇ. ಆದಷ್ಟು ನೀವು ಬಿಸಿಲಿನಲ್ಲಿ ಕಡಿಮೆ ಓಡಾಟವನ್ನು ಕಡಿಮೆ ಮಾಡ್ಕೊಳ್ಳಿ. ಅನಾವಶ್ಯಕ ಯಾರ ಹತ್ರನೂ ಕೂಡ ನೀವು ಚರ್ಚೆಯನ್ನು ಮಾಡಬೇಡಿ, ಆಯಿತಾ? ಅನಾವಶ್ಯಕ ಯಾರ ಹತ್ರನೂ ಕೂಡ ಚರ್ಚೆ ಮಾಡೋದಕ್ಕೆ ಹೋಗಬೇಡಿ. ಶನಿ ಆರಾಧನೆಯನ್ನು ಮಾಡಿ, ಆಯಿತಾ? ಶನಿ ಆರಾಧನೆಯನ್ನು ಮಾಡೋದ್ರಿಂದ ನಿಮಗೆ ಈ ವರ್ಷ ಅತ್ಯುತ್ತಮ ನಿಮಗೆ ಫಲಾನುಫಲ ನಿಮಗೆ ಸಿಗುವಂಥ ಚಾನ್ಸಸ್ ಇದೆ ವೀಕ್ಷಕರೇ. ಅದೃಷ್ಟದ ದಿನ ಅನ್ನೋಂಥದ್ದು ಅಂದರೆ ನೀವು ಏನೇ ಒಂದು ಕೆಲಸ ಕಾರ್ಯ ಏನಾದರೂ ಒಂದು ಮಾಡಲಿಕ್ಕೆ ಹೋದರೆ ಈ ವರ್ಷದಲ್ಲಿ ನಿಮಗೆ ಅದೃಷ್ಟದ ದಿನಗಳು ಅನ್ನೋಂಥದ್ದಾದರೆ ನಾವು ಗುರುವಾರ ಮತ್ತು ನಿಮಗೆ ಬುಧವಾರದ ದಿನ ನಿಮಗೆ ಕಾರ್ಯಸಿದ್ಧಿಗೆ ನಿಮಗೆ ಬಹಳ ಅತ್ಯುತ್ತಮವಾದಂತಹ ಅದೃಷ್ಟವಾದಂಥ ದಿನಗಳಾಗಿರ್ತದೆ. ಅದೃಷ್ಟ ದೇವತೆ ಬಂದು ನಿಮಗೆ ಮಹಾವಿಷ್ಣು ನಿಮಗೆ ಎಲ್ಲದರಲ್ಲೂ ಕೂಡ ನಿಮಗೆ ಬೆಂಬಲವಾಗಿ ನಿಂತ್ಕೊಂಡು ನಿಮಗೆ ಮುನ್ನಡೆಸುವಂತಹ ಒಂದು ಕೆಲಸ ಆ ಪರಮಾತ್ಮ ಮಹಾವಿಷ್ಣು ಮಾಡ್ತಾ ಇರ್ತಾನೆ ವೀಕ್ಷಕರೇ, ಆಯಿತಾ? ಆದಷ್ಟು ಕೂಡ ಈ ವರ್ಷ ಸ್ವಲ್ಪ ಜಾಗೃತಿಯಿಂದ ಇರುವಂಥದ್ದು ಒಳ್ಳೆಯದು. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ಹೋರಾಟಗಳನ್ನ ಮಾಡ್ತೀರಾ, ಮಾಡಬೇಕು. ಮಾಡಿದ್ರೆ ತಾನೇ ಮಕ್ಕಳು ವಿದ್ಯಾಭ್ಯಾಸಕ್ಕೆಲ್ಲ ಒಳ್ಳೆಯದನ್ನೋಂಥದ್ದು, ಆಯಿತಾ? ಹಾಗೆಯೇ ಅಧಿಕ ಧನಲಾಭ ಮತ್ತು ಹಾಗೆ ಅಷ್ಟೇ ಖರ್ಚು ಕೂಡ ಈ ವರ್ಷ ನಿಮಗೆ ಬರುವಂಥದ್ದೈತೆ. ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಆಗುತ್ತೆ, ಎಲ್ಲ ರೀತಿಯ ಸಂತೋಷ ಮತ್ತು ಮನೆಗೆ ನೀವು ಹೊಸ ಗೃಹೋಪಯೋಗಿ ಪೀಠೋಪಕರಣಗಳನ್ನು ನೀವು ಖರೀದಿ ಮಾಡುವಂತಹ ಸಂಭವ ಬರುತ್ತೆ ವೀಕ್ಷಕರೇ. ಆಯಿತಾ? ಮನೆಗೆ ಬೇಕಾಗಿರೋಂಥ ವಸ್ತುಗಳನ್ನ ಖರೀದಿ ಮಾಡ್ತೀರಿ. ಮಂಗಳ ಕಾರ್ಯಗಳು ಅಂದರೆ ವಿವಾಹ ಕಾರ್ಯಗಳು ಎಲ್ಲ ಈ ವರ್ಷ ನಿಮಗೆ ನೆರವೇರಿಸುವಂಥದ್ದಾಗತ್ತೆ. ಎಲ್ಲೂ ಹೊರಗಡೆ ಅಂದರೆ ದೂರ ಪ್ರಯಾಣ ಸ್ವಲ್ಪ ಈ ವರ್ಷ ನೀವು ಮಾಡ್ದಲೇ ಇರೋದು ಬಹಳ ಒಳ್ಳೆಯದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದು ಬಿಟ್ಟರೆ ಮೀನರಾಶಿಯವರಿಗೆ ಈ ವರ್ಷ ತುಂಬ ಅತ್ಯುತ್ತಮವಾಗಿದೆ. ಒಳ್ಳೆಯದಾಗಲಿ ವೀಕ್ಷಕರೇ ನಿಮಗೆ. ನಮಸ್ಕಾರ, ಧನ್ಯವಾದಗಳು.